ನಗರದ ಫ್ಲೈಓವರ್ ವಿಚಾರವಾಗಿ ಒಂಥರ ಯಕ್ಷ ಪ್ರಶ್ನೆ ಆಗಿದೆ. ತಮಗೂ ಎಲ್ಲ ಗೊತ್ತಿರಂಗೆ ಡಿಸೆಂಬರ್ ತಿಂಗಳಲ್ಲಿ ಫ್ಲೈಓವರ್ನ ಜನಬಳಕೆಗೆ ಓಪನ್ ಮಾಡಿದ್ರು. ಸುಮಾರು ಒಂದು ಹದಿನೈದು ದಿವಸಗಳ ಕಾಲ ಜನ ಅದರಲ್ಲಿ ಫ್ಲೈಓವರ್ನ ಬಳಸ್ತಾ ಇದ್ರು. ಏಕಾಏಕಿ ಕೆಲವು ದಿನಗಳಿಂದ ಎರಡು ಕಡೆನೂ ಕ್ಲೋಸ್ ಮಾಡಿದ್ರು. ಅವಾಗ ನಾವು ಅನ್ಕೊಂಡಿದ್ದೇನೋ ಕೆಲಸ ಇರ್ಬೋದು, ಮೋಸ್ಟ್ಲಿ ರಿಫ್ಲೆಕ್ಟರ್ ಹಾಕೋದು ಏನೋ ಕೆಲಸ ಉಳಿದಿರ್ಬೋದು, ಹಂಗಾಗಿ ಕ್ಲೋಸ್ ಆಗಿರ್ಬೋದು, ಒಂದು ಎರಡೋ ಮೂರು ದಿವಸಕ್ಕೆ ತೆರವಾಗ್ಬೋದು ಅನ್ನೋ ಭಾವನೆಯಲ್ಲಿದ್ದು. ಈಗ ಅನೇಕ ದಿನಗಳಾದರೂ ಕ್ಲೋಸ್ ಮಾಡಲಿಲ್ಲ, ಕ್ಲೋಸ್ ಆಗೇ ಇತ್ತು, ಓಪನ್ ಆಗಿಲ್ಲ. ಏನು ಅಂತೇಳಿ ಸದಸ್ಯರುಗಳು ನಾವೇ ಹಿಂಗೆ ಕೂತ್ಕೊಂಡು ಚರ್ಚೆ ಮಾಡ್ಬೇಕಾದ್ರೆ ಏನಿರ್ಬೋದು ಅಂತೇಳಿ ಹೋಗಿ ನೋಡೋಣ ಅಂತ ಹೇಳಿ ಇಡೀ ಸ್ಟ್ರೆಚ್ನ ಅಲ್ಲಿಂದ ಇಲ್ಲಿವರೆಗೂ ಓಡಾಡಿದ್ರು ಯಾವುದೇ ತರದ ಕಾಮಗಾರಿಗಳು ಕೂಡ ಯಾವ ಕೆಲಸನೂ ಕೂಡ ಅಲ್ಲಿ ಆಗ್ತಾ ಇಲ್ಲ. ಏನೂ ಕೆಲಸ ಆಗದಲೆ ಓಪನ್ ಮಾಡಿ ಹದಿನೈದು ದಿವಸ ಬಿಟ್ಟು ಮತ್ತೆ ಯಾಕೆ ಕ್ಲೋಸ್ ಮಾಡಿದ್ರು ಅಂತೇಳಿ ರೈಲ್ವೆ ಡಿಪಾರ್ಟ್ಮೆಂಟಿಗೆ ಹೋಗಿ ಅಲ್ಲಿ ಸಂಬಂಧಪಟ್ಟ
ನಿಮ್ಮ ಕಡೆ ಅವರು
ಅಲ್ಲ ಏನಾಗಿದೆ, ಏನಕ್ಕೋಸ್ಕರ ಇದನ್ನು ಕ್ಲೋಸ್ ಮಾಡಿದ್ದಾರೆ ಅಂತೇಳಿ ಕೇಳಿದಾಗ ಅವರು ಎರಡ್ ಸಾವಿರದ ಏಳರಲ್ಲಿ ಏನ್ ಈ ರೈಲ್ವೆ ಬ್ರಿಡ್ಜ್ ಪ್ರಸ್ತಾವನೆ ಹೋಯ್ತು, ಅವಾಗ ಅವ್ರದ್ದೊಂದು ಕಂಡೀಷನ್ ಏನು, ಇದ್ರ ಮೂಲ ಉದ್ದೇಶ ಫ್ಲೈಓವರ್ ಬ್ರಿಡ್ಜ್ ಮಾಡಿದ್ಮೇಲೆ ಕೆಳಗಡೆ ಇರ್ತಕ್ಕಂಥ ಗೇಟ್ ನ ಕ್ಲೋಸ್ ಮಾಡಬೇಕು ಅನ್ನೋದು ಅವರ ನಾರ್ಮ್ಸ್ ರೈಲ್ವೆ ಡಿಪಾರ್ಟ್ಮೆಂಟಿನ. ಅದನ್ನೊಂದು ಒಬ್ರಿಗೊಬ್ರು ಅಗ್ರಿಮೆಂಟ್ ಆದಾಗ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿಗಳೇ ಅದಕ್ಕೆ ಕನ್ಸೆಂಟ್ ಕೊಟ್ಟಿರ್ತಾರೆ, ನಾವು ಅದನ್ನು ಓಪನ್ ಮಾಡಿದ್ಮೇಲೆ ಅದನ್ನು ಕ್ಲೋಸ್ ಮಾಡ್ತೀವಿ ಅಂತೇಳಿ. ಹಾಗಾಗಿ ಅವರು ಹದಿನೇಳು ಹನ್ನೊಂದು ಎರಡ್ ಸಾವಿರದ ಹದಿಮೂರರಲ್ಲಿ Deputy Chief Engineer Construction Railway Department ಇಂದ ಜಿಲ್ಲಾಧಿಕಾರಿಗಳಿಗೆ ಒಂದು ಲೆಟರ್ ಬರೀತಾರೆ, ಈ ತರ Hassan and Sakleshpur station work was sanction, the construction of road over bridge between Hassan and Sakleshpur station was sanctioned and the work is in final stage of completion for commissioning with two lanes. The balance work of completion of four lane R O B along with up and down ramps connected to Hassan bus stand could not be taken up by the railway due to non-approval of revised estimate by Government of Karnataka. So ಹಾಗಾಗಿ uh, earlier your office vide reference number has given consent for closure of this level crossing gate number three, gate number three ಅಂತ ಹೇಳಿ ಕೆಳಗಡೆ ಏನಿದೆ ಅದಕ್ಕೆ ಹೇಳ್ತಾರೆ. ಹಿಂದೆ ಆ ರೆಫರೆನ್ಸ್ ಹಾಕಿ ಹೇಳ್ತಾರೆ, ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಹದಿನೇಳರಲ್ಲಿ ರೆಫರೆನ್ಸ್ ಹಾಕ್ಬಿಟ್ಟು ಈ ಗೇಟ್ ನ ಕ್ಲೋಸ್ ಮಾಡೋದಕ್ಕೆ ಕನ್ಸೆಂಟ್ ಆಗಿತ್ತು. Is made motorable and commission by for public use. As the two way lane R O B will be commission by for public use by December two thousand twenty three, it is requested to kindly give permission for closure of above ಲೆವೆಲ್ ಕ್ರಾಸಿಂಗ್ ಅಂತೇಳಿ. ಇದಕ್ಕೆ ನಿಮ್ಮ ಡಿ ಸಿ ಅವರಿಗೆ ಒಂದು ಲೆಟರ್ ಬರೆದು, ಈಗ ನಾವು ಡಿಸೆಂಬರ್ ತಿಂಗಳಲ್ಲಿ ಅದನ್ನ ಓಪನ್ ಮಾಡೋದಕ್ಕೆ ಕೆಲಸ ಕಂಪ್ಲೀಟ್ ಆಗಿದೆ, ಹಾಗಾಗಿ ಕೆಳಗಡೆ ಲೆವೆಲ್ ಕ್ರಾಸಿಂಗ್ ಏನ್ ಗೇಟ್ ಇದೆ ಅದನ್ನ ಕ್ಲೋಸ್ ಮಾಡೋದಕ್ಕೆ ಪರ್ಮಿಷನ್ ಬೇಕು ಅಂತ ಕೇಳ್ತಾರೆ. ಅದೇ ತರ ಅವರು ಡಿಸೆಂಬರ್ ಅಲ್ಲಿ ಓಪನ್ ಮಾಡಿದ್ದಾರೆ. ಹುಡುಕೊಂಡು ಹೋದಾಗ ಸಿಕ್ಕಿದಂತ ಮಾಹಿತಿ ಮತ್ತೆ ಅವರು ಒಂದ್ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಬರೀತಾರೆ ಅದನ್ನ. Government of Karnataka has also agreed to, ಹಿಂದೆ ಗೌರ್ಮೆಂಟ್ ಆಫ್ ಕರ್ನಾಟಕ ಈ ಅಮೌಂಟಿನ ಶೇರಿಗೆ ಒಪ್ಪಿಗೆ ಕೊಟ್ಟಿತ್ತು. ಹೆಚ್ಚುವರಿಯಾಗಿ ಬಸ್ ಸ್ಟ್ಯಾಂಡು ಮತ್ತು ಈ ಕಡೆ ಆಗಿರೋ ಹೆಚ್ಚುವರಿ ಅಮೌಂಟಿಗೆ ಈಗ ಗೌರ್ಮೆಂಟ್ ಆಫ್ ಕರ್ನಾಟಕ ಅದು ಹೆಚ್ಚುವರಿ ದುಡ್ಡು ಕೊಡೋದಕ್ಕೆ ಒಪ್ಪಿಗೆ ಆಗ್ತಾ ಇಲ್ಲ. ಹಂಗಾಗಿ ಫೋರ್ ಲೈನ್ ಆಗಲ್ಲ, ಟೂ ಲೈನ್ ನಾವು ಥ್ರೂ ಮಾಡಿದ್ವಿ. ಕೆಳಗಡೆ ಕ್ಲೋಸರ್ ನಿಮಗೆ ಪರ್ಮಿಷನ್ ಲೆಟರ್ ಬರೆದಿದ್ದು ಹನ್ನೊಂದನೇ ತಿಂಗಳಲ್ಲಿ, ತಮ್ಮಿಂದ ಒಪ್ಪಿಗೆ ಆಗಿಲ್ಲ. ಹಾಗಾಗಿ ನಮ್ಮ ರೈಲ್ವೆ ನಾರ್ಮ್ಸ್ ಪ್ರಕಾರ as two lanes of the road over bridge as commissioned now and open for road traffic, which is catering to present day traffic, it is requested to grant permission for closure of the level crossing number three by twelve one two thousand twenty two. ಅವ್ರು ಗಡುವನ್ನು ಕೊಡ್ತಾರೆ, ಹನ್ನೆರಡು ಒಂದರೊಳಗೆ ನೀವು ಇದಕ್ಕೆ ಪರ್ಮಿಷನ್ ಲೆಟರ್ ಕೊಡಿ, ಈಗಾಗಲೇ ಓಪನ್ ಮಾಡಿದೀವಿ ರೋಡ್ನ, ಅಷ್ಟರೊಳಗೆ ಪರ್ಮಿಷನ್ ಕೊಡಿ ಅಂತೇಳಿ. ಇವರಿಂದ ಪರ್ಮಿಷನ್ ಬಂದಿಲ್ಲ. As per Indian Railway Permanent Way Manual para number nine twenty one, closure of the level crossing should be ensured before commissioning of the road over under bridge. If permission of closure of level crossing is not granted by district administrator administration, the railway will have to close the road over bridge till the commissioning of four lane R O B. ಹಂಗೇನಾರ ಇದ್ದಾಗ ನಾವು ಪೂರ್ತಿ ಫೋರ್ ಲೈನ್ ಆಗೋವರೆಗೂ ನಾವು ಇದನ್ನು ಕ್ಲೋಸ್ ಮಾಡ್ತೀವಿ ಅಂತ ಕ್ಲೋಸ್ ಮಾಡಿದ್ದಾರೆ. ಈಗ ನಾವು ಯಾರನ್ನು ಬ್ಲೇಮ್ ಮಾಡಕ್ ಆಗಲ್ಲ, ಮಾಡಕ್ಕೂ ಹೋಗಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಈಗ ಓಪನ್ ಮಾಡಿದ್ರಿ ನೀವು, ಜನ ಓಡಾಡ್ತಾ ಇದ್ರು, ತುಂಬಾ ಕಷ್ಟ ಆಗ್ತಾ ಇದೆ. ಕಳೆದ ಐದು ವರ್ಷದಿಂದನೂ ಈ ಅಂಡರ್ ಬ್ರಿಡ್ಜ್ ಎಲ್ಲ ಹಾಸಿ, N D R K college ಮುಂದೆ ಹಾಸಿ ತುಂಬಾ ಹಿಂಸೆ ಪಟ್ಟಿದ್ದಾರೆ ಜನ, ಖುಷಿಯಾಗಿದ್ರು. ಅದನ್ನ ಏಳುವರೆ ಮೀಟರ್ ಒಂದೊಂದ್ ಸೈಡ್ ಟೂ ವೇ, ಈಗ ನೈನ್ ಮೀಟರ್ಸ್ ಇದೆ, ಎರಡು ವೆಹಿಕಲ್ ಸರಾಗವಾಗಿ ಹೋಗ್ಬೋದು. ಹಾಗಾಗಿ ನಾನೆಲ್ಲರೂ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿರ್ಬೋದು ಅಥವಾ ಸಂಬಂಧಪಟ್ಟ ಜನಪ್ರತಿನಿಧಿ ಯಾರೇ ಇರಲಿ, ದಯವಿಟ್ಟು ಜನಕ್ಕೆ ತೊಂದರೆ ಆಗದಂಗೆ. ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ನಾನು N D R K college ಕಡೆಯಿಂದ ಹೋಗ್ತಾ ಇದ್ದೆ, ಒಂದೂವರೆ ಗಂಟೆ ಟೈಮು. ರೈಲ್ವೆ ಯಾವುದೋ ಟ್ರೈನ್ ಬರ್ತಾ ಇದೆ, ಗೇಟ್ ಕ್ಲೋಸ್ ಮಾಡಿದ್ದಾರೆ. ನಾವು ಹೋಗೋ ಪಾತಲ್ಲೇ ಆ ಕಡೆಯಿಂದ ಆಂಬ್ಯುಲೆನ್ಸ್ ಕೂಡ ಬರ್ತಾ ಇದೆ. ನಿಮಗೆ ವಿಡಿಯೋ ಸಮೇತ ನಾನು ತೋರಿಸ್ತೀನಿ. ಎಂತ ಹಿಂಸೆ ಆಯ್ತು ಅಂದ್ರೆ, ಬೇರೆ ಯಾರು ಬಂದ್ರೆ ನಾವು ಬಿಡಲ್ಲ, ನಾವು ಬರ್ತಾ ಇರೋದೇ ಒನ್ ವೇ. ಆ ಕಡೆಯಿಂದ ಆಂಬ್ಯುಲೆನ್ಸ್ ಬರ್ತಾ ಇದೆ, ನಾವು ಕಾರ್ ಸೈಡಿಗೆ ಹಾಕೊಳ್ತಾ ಇದೀವಿ, ಅವ್ರು ಹೋಗಕ್ ಆಗ್ತಾ ಇಲ್ಲ, ಆಂಬ್ಯುಲೆನ್ಸ್ ಹೊಡಿತಾ ಇದೆ. ಇಲ್ಲಿ ರೈಲ್ವೆ ಗೇಟ್ ಕ್ಲೋಸ್ ಮಾಡಿದರೆ ಮುಕ್ಕಾಲು ಭಾಗ ಬಸ್ ಸ್ಟ್ಯಾಂಡ್ ವರ್ಗೂ ಅಷ್ಟು ಟ್ರಾಫಿಕ್ ಬಂದು ಹಿಂದೆ ನಿಂತಿದೆ. ಪ್ರತಿದಿನ ಇದೇ ಹಿಂಸೆ ಜನ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನ ತಮ್ಮ ಗಮನಕ್ಕೆ ತರಬೇಕು, ಇದನ್ನ ಜನರ ಗಮನಕ್ಕೆ, ಪ್ರತಿನಿಧಿಗಳನ್ನ ಕೇಳಿ, ಯಾರು ಸಂಬಂಧಪಟ್ಟಿರೋರೆಲ್ಲ ಇದ್ರ ಬಗ್ಗೆ ಗಮನ ಹರಿಸಲಿ ಅಂತ ಕೇಳ್ತಾ ನಮ್ಮ ನಗರಸಭಾ ಮಾಜಿ ಅಧ್ಯಕ್ಷರು ಮಾತಾಡಬೇಕು ಅಂತ ಕೇಳ್ತೀನಿ. ಅಂಡರ್ ಪಾಸ್ ಅಲ್ಲಿ ಈಗ ನಾವು ಓಡಾಡ್ತಾ ಇದೀವಿ, ಅಲ್ಲಿಂದಾನೇ ಬಂದ್ಬಿಟ್ಟು ಬರ್ಬೋದು, ಅಲ್ಲಿ ಆಕ್ಸೆಸ್ ಇಲ್ಲ ಅಂತ ನಾವು ಅನ್ಕೊಳಕ್ಕಾಗಲ್ಲ. ಏನಲ್ಲಿದೆ ಸೀದಾ ಬಂದು ಅಂಡರ್ ಪಾಸ್ ಅಲ್ಲ, ಈಗ ನಾವು ಓಡಾಡ್ತಲೇ ಇದೀವಲ್ಲ, ಅಲ್ಲಿಂದ ಬಂದು ಬರ್ಬೋದು. ಆ ಕಡೆ ಬರೋರು ಮೇಲಿಂದಾನೇ ಬರ್ಬೋದು, ಇದೆಲ್ಲ ಕೆಳಗಡೆ ಮೂವ್ಮೆಂಟ್ ಅಲ್ವಾ ಸರ್. ಆಮೇಲೆ ಈಗ ಎನ್ ಡಿ ಆರ್ ಕೆ ಕಾಲೇಜಲ್ಲಿ ನಡ್ಕೊಂಡು ಓಡಾಡೋರೆಲ್ಲ ನೀವೆಲ್ಲ ರೈಲ್ವೆ ಘಾಟ್ ದಾಟೆ ದಾಖಲಾಗಿದ್ರೆ ರೈಲ್ವೆ ಕ್ರಾಸಿಂಗ್ ಅಲ್ಲಿ ಯಾವ ಗೇಟಿಂದ ವೆಹಿಕಲ್ ಹೋಗ್ಬೇಕು ಅಂತವ್ರಾದ್ರೆ ವೆಹಿಕಲ್ ಕೆಳಗಡೆ ಹಾಸ್ಬಿಡೋಣ, ಏನ್ ತೊಂದರೆ ಇಲ್ಲ.
ಅವ್ರ ಕಂಬಳಿಗಳೆಲ್ಲ. ಈಗ ಆರಾಮಾಗಿ ಓಡಾಡಿದ್ರೆ ಏನ್ ತೊಂದರೆ ಆಗಲ್ಲ.
ಅಲ್ಲ, ನಮ್ಗೆ ಬೈ ಚಾನ್ಸ್ ಅದು ಯಾರಿಗಾರ ತೊಂದರೆ ಇದ್ರು ನಮ್ಮ ಅಭ್ಯಂತರ ಇಲ್ಲ, ಅದನ್ನು ಕ್ಲೋಸ್ ಮಾಡಿ ಅಂತ ನಾವ್ ಹೇಳಲ್ಲ. ಒಪ್ಪಿಸ್ಕೊಳ್ಳಿ ಮೇಲಧಿಕಾರಿಗಳನ್ನ, ಎರಡೂ ಇರ್ಲಿ ಅಂತ ನಾವು ಬೇಡ ಅಂತ ಹೇಳೋದಲ್ಲ. ನಾವು ಕೇಳ್ತಾ ಇರೋದು ಏನಲ್ಲ, ಸಾರ್ವಜನಿಕರ ದುಡ್ಡಲ್ಲಿ ಈಗ ಆಗೋಗಿದೆ, ಕೆಲಸ ಕಂಪ್ಲೀಟ್ ಆಗಿದೆ. ನೀವು ಹದಿನೈದು ದಿವಸ ಓಪನ್ ಬಿಟ್ಟಿದ್ದೀರಿ, ಈಗ ತಡೆದಿದ್ದೀರಿ ಅಂದ್ರೆ ಯಾರ ಜನಪ್ರತಿನಿಧಿ ಯಾರ ನಿಂತ್ಕೋಬೇಕಲ್ಲ, ಯಾಕೆ ಇದನ್ನ ಕ್ಲೋಸ್ ಮಾಡಿದಿರಿ ಅಂತ.
ಈಗ ಸರ್ ಈಗ.
ಅಲ್ವಾ ಅಧ್ಯಕ್ಷರೇ?
ಜನಪ್ರತಿನಿಧಿಗಳು, ಲೋಕಸಭಾ ಸದಸ್ಯರಾಗಲಿ, ಸ್ಥಳೀಯ ಶಾಸಕರಾಗಲಿ, ದಯವಿಟ್ಟು ಕಡೆ ಗಮನ ಹರಿಸಿ ದಯವಿಟ್ಟು ನಮ್ಮ ಭಾಗದ ಜನತೆಗೆ ಅನುಕೂಲ ಮಾಡ್ಕೊಡ್ಬೇಕಾಗಿ ಕೇಳ್ತೀವಿ. ಇಲ್ಲ ಅಂದ್ರೆ ನಾವು ಈ ಎಂಟು ದಿವಸ ಸಮಯ ಕೊಡ್ತೀವಿ, ಅದು ತೆರವುಗೊಳಿಸಲಿಲ್ಲ ಅಂದ್ರೆ ನಾವೇ ನಮ್ಮ ಬಡಾವಣೆ ಜನಗಳು ಸೇರ್ಕೊಂಡು, ನಮ್ಮ ಒಂದನೇ ವಾರ್ಡ್ ರಕ್ಷಿತರು ಇದ್ದಾರೆ, ಅವ್ರ ಅವರ ವಾರ್ಡಿನ ಬಡಾವಣೆ ಜನಗಳು ನಾವು ಸೇರ್ಕೊಂಡು ನಾವೇ ತೆರವು ಮಾಡಬೇಕಾಗುತ್ತೆ. ದಯವಿಟ್ಟು ಒಂದು ವಾರ ಗಡುವು ಕೊಡ್ತೀವಿ, ಆ ಗಡುವು ಒಳಗಡೆ ನೀವು ತೆರವುಗೊಳಿಸಿ, ಇಲ್ಲ ಮುಂದಿನ ಕ್ರಮ ನಾವೇ ಬಡಾವಣೆ ಜನಗಳೇ ಕೈಗೊಳ್ಳಬೇಕಾಗಿ ಹೇಳ್ತೀವಿ.
ನೇರ ಜಿಲ್ಲಾಡಳಿತ ನೇರ ನೇರ ಅವೆಲ್ಲ ನೇರವಾಗಿ.
ಇದಕ್ಕೆ ನೇರ ಹೊಣೆ ಜಿಲ್ಲಾಡಳಿತನೇ ವಹಿಸ್ಕೋಬೇಕಾಗುತ್ತೆ.
ಸರ್, ಈಗ ಅವ್ರ ರೂಲ್ಸ್ ಪ್ರಕಾರ ಹೋದ್ರೆ.
ಆಮೇಲೆ ಆ ಬಡಾವಣೆ ನಿವಾಸಿಗಳು, ವಕೀಲರು ವಕೀಲರ ಸಂಘ ಇರ್ಬೋದು, ಸಂಬಂಧಪಟ್ಟವ್ರು ಎಲ್ಲಾರನ್ನೂ ಒಂದ್ ಕಡೆ ಸೇರಿಸಿ ಏನ್ ಮಾಡ್ಬೇಕು ಅಂತೇಳಿ ಎಲ್ಲರ ಅಭಿಪ್ರಾಯ ತಗೊಂಡು ತೆರವುಗೊಳಿಸೋದು ಆ
ಅಲ್ಲ, ಈಗ ಗಡುವು ಕೊಡೋದು ಯಾರು ಕೊಟ್ಟು ಬರೋದು?
ಜಿಲ್ಲಾಡಳಿತ.
ಈಗ ಒಂದು ಒಂದು ವಾರ ಗಡುವು ಕೊಡ್ಬೇಕಲ್ಲ, ಯಾರಿಗೆ ಕೊಡೋದು?
ಜಿಲ್ಲಾ ಜಿಲ್ಲಾಡಳಿತಕ್ಕೆ
ಅದೇ ಅದು ಮಾಡ್ಬಿಟ್ಟು ಹೇಳಿ.
ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಆಗ್ಬೋದು. Thank you.